ಶ್ರೀ ಗುರುಭ್ಯೋ ನಮಃ. Prajavani ಯ ಸಮಸ್ತ ವೀಕ್ಷಕರಿಗೂ ಓದುಗರಿಗೂ ವಿಶ್ವಾವಸು ನಾಮ ಸಂವತ್ಸರದ ಯುಗಾದಿಯ ಶುಭಾಶಯಗಳು. ಮೊತ್ತ ಮೊದಲಿಗೆ ಯುಗಾದಿಯಲ್ಲಿ ನಾವು ಮಾಡಬೇಕಾದ ಕರ್ತವ್ಯ ಪಂಚಾಂಗ ಶ್ರವಣ. ಅದನ್ನು ಹೇಗೆ ಮಾಡಬೇಕು ಎನ್ನುವುದಾಗಿ ಋಷಿಮುನಿಗಳು ಒಂದು ಶಾಸ್ತ್ರವನ್ನು ನಮಗೆ ನಿರ್ದೇಶನ ಮಾಡಿದ್ದಾರೆ. ಅದೇ ಪ್ರಕಾರವಾಗಿ Prajavani ಯ ಓದುಗರಿಗಾಗಿಯೂ ವೀಕ್ಷಕರಿಗಾಗಿಯೂ ಈ ಪಂಚಾಂಗ ಶ್ರವಣ. ವಾಗೀಶಾದ್ಯ ಸುಮನಸಃ ಸರ್ವಾರ್ಥಾನಾಂ ಉಪಕ್ರಮೇ ಯನ್ನತ್ವಾ ಕೃತಕೃತ್ಯಾ ಸ್ಯುಃ ತನ್ನಮಾಮಿ ಗಜಾನನಂ. ಮೊದಲಿಗೆ ಆದಿಪೂಜ್ಯನಾದಂತಹ ವಿನಾಯಕನನ್ನು ವಂದಿಸುತ್ತಾ ಈ ಪಂಚಾಂಗ ಶ್ರವಣದ ಫಲವನ್ನು ಹೀಗೆ ವಿವರಿಸಿದ್ದಾರೆ. ಶ್ರೀ ಕಲ್ಯಾಣ ಗುಣಾವಹಂ ರಿಪುಹರಂ ದುಸ್ವಪ್ನ ದೋಷಾವಹಂ ಗಂಗಾ ಸ್ನಾನ ವಿಶೇಷ ಪುಣ್ಯಫಲದಂ ಗೋದಾನ ತುಲ್ಯನೃಣಾಂ ಆಯುರ್ವೃದ್ಧಿದಮುತ್ತಮಂ ಶುಭಕರಂ ಸಂತಾನ ಸಂಪತ್ಪ್ರದಂ ನಾನಾ ಕರ್ಮಸು ಸಾಧನಂ ಸಮುಚಿತಂ ಪಂಚಾಂಗಂ ಆಕರ್ಣ್ಯತಾಂ. ಈ ರೀತಿಯಾಗಿ ಕಲ್ಯಾಣ ಗುಣಗಳಿಂದ ಶೋಭಿಸುವಂತಹ, ಶತ್ರುಗಳ ಪೀಡೆಯಿಂದ ಪರಿಹಾರ ಮಾಡುವಂತಹ, ದುಸ್ವಪ್ನಾದಿ ಅನೇಕ ದೋಷಗಳನ್ನು ನಾಶ ಮಾಡುವಂತಹ, ಗಂಗಾ ಸ್ನಾನವೇ ಮೊದಲಾದಂತಹ ಪುಣ್ಯವನ್ನು ಸಂಪಾದನೆ ಮಾಡಬಹುದಾದಂತಹ, ಗೋದಾನಾದಿ ದಾನ ಫಲವನ್ನು ಕೊಡಬಹುದಾದಂತಹ ಪಂಚಾಂಗವನ್ನು ಎಲ್ಲರೂ ಕೇಳುವಂತಾಗಲಿ ಎನ್ನುವಂತಹ ಆಶಯದೊಂದಿಗೆ ಮೊದಲಿಗೆ ಯುಗಾದಿಯ ಶುಭಾವಸರದಲ್ಲಿ ಸೂರ್ಯೋದಯಾತ್ ಪೂರ್ವ ಎದ್ದು ಅಭ್ಯಂಗಾದಿ ಸ್ನಾನವನ್ನು ವಿರಚಿಸಿ ಹಿರಿಯರ ಆಶೀರ್ವಾದವನ್ನು ಪಡೆದು ಕುಲದೇವತಾ ಪೂಜೆಯನ್ನು ಮಾಡಿ ಆ ಬಳಿಕ ವಕ್ತ್ರಂ ವೀಕ್ಷ್ಯ ಚ ದರ್ಪಣೇನ ಚ ತಥಾ ಅಂದರೆ ಉತ್ತಮವಾದಂತಹ ದರ್ಪಣದಿಂದ ನಮ್ಮ ಮುಖಾವಲೋಕನವನ್ನು ಮಾಡಿಕೊಂಡು ಸನ್ಮಿತ್ರವರ್ಗೈಹಿ ಸಮಂ ನಮ್ಮ ಬಂಧು ಬಾಂಧವರ ಜೊತೆಯಲ್ಲಿ ಸೇರಿ ಈ ಪಂಚಾಂಗವನ್ನು ದೈವಜ್ಞರಿಂದ ಕೇಳಬೇಕು ಎನ್ನುವುದಾಗಿ ವಿವರಿಸಿದ್ದಾರೆ. ಅದೇ ಪ್ರಕಾರವಾಗಿ ಯುಗಾದಿಯ ಶುಭಾವಸರದಲ್ಲಿ ವಿಶ್ವಾವಸು ನಾಮ ಸಂವತ್ಸರದ ಪಂಚಾಂಗವನ್ನು ಕೇಳೋಣ. ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ಚೈತ್ರಮಾಸ, ಶುಕ್ಲಪಕ್ಷ, ಗತ ಶಾಲಿವಾಹನ ಶಕವರ್ಷ ಅಂದರೆ ಇದುವರೆಗೆ 1947 ವರ್ಷಗಳು ಶಾಲಿವಾಹನ ಶಕೆಯಲ್ಲಿ ಕಳೆದು 1948ನೆಯ ಶಕವರ್ಷದಲ್ಲಿ ನಾವು ಇದ್ದೇವೆ. ಹಾಗೆಯೇ ಕಲಿಯುಗ ಈಗ 5126 ವರ್ಷಗಳು ಕಳೆದಿದೆ.
ಚೈತ್ರ ಮಾಸ ಶುಕ್ಲಪಕ್ಷ ಪ್ರತಿಪತ್ ತಿಥಿ ಅಂದರೆ ಪಾಡ್ಯ ತಿಥಿಯು 20 ಗಳಿಗೆ 22 ಲಿಪ್ತಿ, ಸರಿಸುಮಾರಾಗಿ ಮಧ್ಯಾಹ್ನ 2 ಗಂಟೆ 32 ನಿಮಿಷದವರೆಗೆ ಪಾಡ್ಯತಿಥಿ, ಆ ಬಳಿಕ ಬಿದಿಗೆ. ಭಾನುವಾರ ರೇವತಿ ನಕ್ಷತ್ರ 30 ಗಳಿಗೆ 20 ಲಿಪ್ತಿ ಅಂದರೆ ಸಂಜೆ 6 ಗಂಟೆ 32 ನಿಮಿಷದವರೆಗೆ. ಹಾಗೂ ಐಂದ್ರನಾಮಯೋಗ 33 ಗಳಿಗೆ 37 ಲಿಪ್ತಿ, ಭವನಾಮಕರಣ 20 ಗಳಿಗೆ 22 ಲಿಪ್ತಿ ಹಾಗೂ ವಿಷಘಟಿ ಪ್ರಾರಂಭ ಸೂರ್ಯೋದಯಾತ್ ಸೂರ್ಯೋದಯದಿಂದ 2 ಗಳಿಗೆ 11 ಲಿಪ್ತಿಯ ನಂತರ 4 ಗಳಿಗೆ ಹಾಗೂ ಅಮೃತಗಳಿಗೆ ಸೂರ್ಯೋದಯದಿಂದ 24 ಗಳಿಗೆ 31 ಲಿಪ್ತಿಯ ನಂತರ 4 ಗಳಿಗೆ. ಈ ರೀತಿಯಾಗಿ ಚಾಂದ್ರಮಾನ ಯುಗಾದಿಯ ಪಂಚಾಂಗವು ಇರುತ್ತದೆ. ಈ ಪಂಚಾಂಗವನ್ನು ಶ್ರವಣ ಮಾಡುವುದರಿಂದ ತಿಥೇಶ್ಚ ಶ್ರಿಯಮಾಪ್ನೋತಿ ಅಂದರೆ ತಿಥಿಯನ್ನು ನಾವು ಕೇಳುವುದರಿಂದ ಶ್ರಿಯ ಅಂದರೆ ಸಂಪತ್ತು ಒದಗುತ್ತದೆ. ಹಾಗೆ ವಾರವನ್ನು ಕೇಳುವುದರಿಂದ ಆಯುಷ್ಯ ವೃದ್ಧಿಯಾಗುತ್ತದೆ. ಯೋಗ, ಕರಣ ಮತ್ತು ನಕ್ಷತ್ರ ಇವುಗಳಿಂದ ನಾವು ಆರ್ಜಿಸಿದ ಸಮಸ್ತ ಪಾಪವು ನಾಶ ಉಂಟಾಗಿ ನಮಗೆ ಉತ್ತರೋತ್ತರ ಶ್ರೇಯಸ್ಸಾಗುತ್ತದೆ ಎನ್ನುವಂತಹ ಋಷಿವಚನಕ್ಕೆ ಪ್ರಣೀತರಾದಂತಹ, ಅದಕ್ಕೆ ಶ್ರದ್ಧೆಯನ್ನು ಉಳ್ಳಂತಹ ನಾವು ಈ ಪಂಚಾಂಗವನ್ನು ಆಲಿಸಿದ್ದೇವೆ. ಇದರಿಂದ ವಿಶ್ವಾವಸು ನಾಮ ಸಂವತ್ಸರದ ಈ ವತ್ಸರ ಪೂರ್ತಿಯಾಗಿ ಈ ಪಂಚಾಂಗವನ್ನು ಕೇಳಿದ ಎಲ್ಲರಿಗೂ ಕೂಡ ಸರ್ವ ಸಂಪತ್ತುಂಟಾಗಲಿ ಎನ್ನುವುದಾಗಿ ಆಶಿಸುತ್ತಾ ಈ ಪಂಚಾಂಗ ಶ್ರವಣಕ್ಕೆ ಮಂಗಳವನ್ನು ಹಾಡ್ತಾ ಇದ್ದಾನೆ. ಶುಭಮಸ್ತು.